ಎತ್ಕೊಳ್ಳಿಲ್ಲ ಅಂದರೆ ಮಾತ್ರ ವೈಲೆಂಟ್ ಆಗೋದು. ನಾನು ಹುಣ್ಸೆಹಣ್ಣು ಖಾಲಿಯಾಗೋಗಿತ್ತು, ಹಂಗೆ ಎದ್ದು ಬಂದು ನನಗೆ ಏನಾದರೂ ತಿನ್ನೋಕೆ ಕೊಡು, ಏನಾದರೂ. ಉತ್ತರ ಕರ್ನಾಟಕದ ಫೇಮಸ್ ಅಂತಲೇ ಹೇಳ್ಬೋದು ಇದನ್ನು. ಎಲ್ಲರಿಗೂ ನಮಸ್ಕಾರ. ಇದು ಆಯಿಷಾ, ಇದು ನನ್ನ ಮಗಳು ಜೈಷಾ ನೋಡ್ರಿ. ಹಾಯ್ ಮಾಡು ಅಂತ ಇದ್ದೆ, ಎಲ್ಲರಿಗೂ ಹಾಯ್ ಹೇಳು ಅಂತ ಇದ್ದೆ, ಹೇಳ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಇರಲಿ ಬಿಡ ಅಂತ ಸುಮ್ಮನೆ ಅದೇ. ಸ್ವಲ್ಪ ಕೂದಲು ಜಗ್ಗಿ ಆಗಿದ್ದವು, ಜಡಿ ಹಾಕೊಂಡ್ರು ಹಾಕ್ಕೊಂತ ಇಲ್ಲ, ಹಂಗಾಗಿ ಇರಲಿ ಬಿಡ ಅಂತ ಸುಮ್ಮನೆ ಇದ್ದೀನಿ. ನೋಡೋಣ, ಯಾವತ್ತಾದ್ರೂ ರಜೆ ಇದ್ದಾಗ ಅವಳಿಗೆ ಕಟಿಂಗ್ ಮಾಡಿಸೋದಾದ್ರೆ ಕಟಿಂಗ್ ಮಾಡಿಸ್ತೀನಿ. ಇನ್ನು ನನ್ನ ಚಿಕ್ಕ ಮಗಳ ವಿಷಯಕ್ಕೆ ಬಂದರೆ ಅವಳು ಸೈಲೆಂಟ್ ಯಾವಾಗಲೂ, ಎತ್ಕೊಳ್ಳಿಲ್ಲ ಅಂದರೆ ಮಾತ್ರ ವೈಲೆಂಟ್ ಆಗೋದು. ನನ್ನ ಪಕ್ಕದಲ್ಲೇ ಇದ್ದರೆ ಸೈಲೆಂಟಾಗೇ ಇರ್ತಾಳೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪಕ್ಕದಲ್ಲೇ ಇದ್ದೀನಂತ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಟಿ ವಿ ಹಚ್ಚಿದ್ದೆ ಮಕ್ಕಳಿಗೋಸ್ಕರ, ಹಾಡು ಹಚ್ಬಿಟ್ಟು ನನ್ನ ಚಿಕ್ಕ ಮಗಳು ನೋಡ್ತಾಳೆ, ದೊಡ್ಡ ಮಗಳು ನೋಡ್ತಾಳೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಎದ್ದು ಬಂದು ನನಗೆ ಏನಾದರೂ ತಿನ್ನೋಕೆ ಕೊಡು, ಏನಾದರೂ ತಿನ್ನೋಕೆ ಕೊಡು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಅವಾಗ ಮಾಡಿದ ವಿಡಿಯೋ ನೋಡ್ರಿ ಇದು. ನಿನ್ನೆ ರಾತ್ರಿ ನಾನು ನಾಷ್ಟ ಮಾಡಿಬಿಟ್ಟಿದ್ದೆ. ರಾತ್ರಿ ಹೊತ್ತು ನಾವು ಅತಿ ಹೆಚ್ಚಾಗಿ ಒನ್ ಟೈಮ್ ಅಲ್ವಾ ನಾಷ್ಟ, ನಮ್ಗೆ ಏನು ಬೇಕು ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಂಡು ತಿನ್ಕೊಂಡಿರ್ತೀವಿ. ಈ ನಿನ್ನೆ ರಾತ್ರಿ ನಾನು ಕಡಲೆಪುರಿ ಮಾಡಿದ್ದೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಇದನ್ನು ಮಂಡಾಳ ಒಗ್ಗರಣೆ ಅಂತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆಗೆ ಜೀರಿಗೆ ಸಾಸಿವೆ ಹಾಕಿ ಮೆಣಸಿನ್ಕಾಯಿ ಇರ್ತಾವಲ್ಲ ಫಸ್ಟಿಗೆ ಅವನ್ನ ಹಾಕ್ದೆ. ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಮೆಣಸಿನ್ಕಾಯಿ ಅಷ್ಟು ಹಾಕಿದರೆ ಚಟಪಟ ಅಂತ ಸಿಡ್ದೋಗ್ಬಿಡುತ್ತೆ ಮುಖಕ್ಕೆ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡೆ ಹಾಕಿ ನಾನು ಫ್ರೈ ಮಾಡಿಕೊಂಡೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲಲ್ಲಿ ಅನೇಕ ವಿಡಿಯೋಗಳಿದ್ದಾವೆ ಸಾಕಷ್ಟು. ಇಷ್ಟ ಆದರೆ ನೋಡಿ, ನಿಮಗೂ ಸಮಯ ಇದ್ದರೆ ಸಮಯ ಕೊಟ್ಟು, ಸಮಯ ಇರಲಿಲ್ಲ ಅಂದರೆ ಪರವಾಗಿಲ್ಲ, ಯಾವಾಗ ಫ್ರೀ ಇರ್ತೀರಾ ಆವಾಗ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪು ಹಾಕಿದ್ದೀನಿ, ಮತ್ತು ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂಥರ ಫೇಮಸ್ ಅಂತಲೇ ಹೇಳ್ಬೋದು ಇದನ್ನು. ಹೋಟ್ಲ್ದಲ್ಲೆಲ್ಲ ಹೋದ್ರೆ ಮಂಡಾಳ ಒಗ್ಗರಣೆ ಇದ್ದೇ ಇರುತ್ತೆ. ಮಂಡಾಳ ಒಗ್ಗರಣೆ ಮಿರ್ಚಿ ಸಾಯಂಕಾಲ ಹೊತ್ತು ಮಂಡಾಳ ಒಗ್ಗರಣೆ ಮಿರ್ಚಿ ಇದ್ದೇ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊ ಹಾಕ್ತಾ ಇದ್ದೀನಿ. ಸ್ಪೆಷಲಾಗಿ ಬಳಸೋದು ಏನಂತಂದರೆ ಇದಕ್ಕೆ ಹುಣ್ಸೆಹಣ್ಣಿನ ರಸ ಬಳಸ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಹುಣ್ಸೆಹಣ್ಣಿನ ರ ಹುಣ್ಸೆಹಣ್ಣು ಖಾಲಿಯಾಗೋಗಿತ್ತು, ಹಂಗಾಗಿ ನಾನು ಬಳಸಿಲ್ಲ ಬಳಸಲಿಲ್ಲ ನಾನು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ತೊಗೊಂಡು ಬನ್ನಿ ಅಂತಂದು, ಬಟ್ ಅವ್ರು ಏನಂತಂದರು, ಭಾಳ ದೊಡ್ಡ ದೊಡ್ಡ ಇದ್ದು ಪ್ಯಾಕೆಟಲ್ಲಿ ಒಂದು ಅರ್ಧ ಅರ್ಧ ಕೆ ಜಿ ಬಿದ್ದು ತಗೊಂಬಂದ್ರೆ ಯೂಸ್ ಆಗಲ್ಲ ನಮಗೆ ಅಂತಂದು ತೊಗೊಂಡು ಬರಲಿಲ್ಲ ಅವರು. ಅದಕ್ಕೆ ನಾನು ಇರಲಿ ಬಿಡು ಅಂತಂದು ಸುಮ್ಮನೆ ಆದೆ. ನಾವು ಇಲ್ಲೇ ಅಂಗಡೀಲಿ ಹೋದರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ಸ್ವಲ್ಪ ಕೊಡ್ತಾರೆ, ಒಂದು ಸ್ವಲ್ಪ ದಿನದ ಮಟ್ಟಿಗೆ ಆಗೋಷ್ಟಿಗೆ.
ಅದಕ್ಕೆ ಅದನ್ನ ಇಲ್ಲೇ ತಗೊಂಡ್ಬಿಡ ಅಂತ ಸುಮ್ಮನೆ ಆದೆ. ಇವತ್ತೊಂದು ದಿನ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹುಳಿ ಮಾಡ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಇಲ್ಲ ಅಂತಂದರೆ ನೀರು ಹಾಕಿ ಕೂಡ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದೀಲಿ. ಅದು ಕುದಿಯೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಡೋಣ. ಇವಾಗ ಅಷ್ಟು ಸ್ವಲ್ಪ ಹಾಕ್ಬೇಕು ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಹಾಕ್ಬಿಡೋಣ ಅಂತ ಸುಮ್ಮನೆ ಯಾಕೆ ಅಂತಂದು ಹಾಕ್ತಾ ಇದ್ದೀನಿ. ಇದಕ್ಕೆ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಕಡಲೆ, ಇದು ಪುಟಾಣಿದು ಪುಡಿನ ಚೆನ್ನಾಗಿರ್ಬೇಕು, ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆಲ್ಲ ಬಿಸಿ ಬಿಸಿ ಮಂಡಕ್ಕಿ ಒಗ್ಗರಣೆ ಜೊತೆಗೆ ಮಿರ್ಚಿ ಕೊಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕಡಲೆ ಪಪ್ಪು ತಗೊಂಡಿದ್ದೀನಿ ನಾನು ಇವಾಗ. ಈಗ ಮಂಡಾಳು ತೋಯಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಕಡೆ ಎಲ್ಲ ಇದೇ ಥರ ಸಿಗ್ತಾವೆ ಮಂಡಾಳು, ನಮ್ಮ ಕಡೆ ಎಲ್ಲ ಬೇರೆ ಕಡೆ ಬೇರೆ ಥರನೇ ಸಿಗ್ತಾವೆ, ಅವು ಚೆನ್ನಾಗಾಗುತ್ತೆ. ಬಟ್ ಇವು ಇಷ್ಟ ಆಗಲ್ಲ ನನಗೆ, ಆದರೂ ಮತ್ತೇನು ಮಾಡೋದಕ್ಕಾಗಲ್ಲ, ಇದ್ರಲಿಂದನೇ ಮಾಡಬೇಕು ನಾವು. ಹಂಗಾಗಿ ಇದ್ರಲಿಂದನೇ ಮಾಡ್ತಾ ಇದ್ದೀನಿ. ಹುಳಿ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊತಾ ಇದೆ. ಈಗ ತೋಯಿಸ್ಕಿಟ್ ಇಟ್ಕೊಂಡಿರೋ ಮಂಡಾಳನ್ನ ಹಾಕ್ಬಿಡ್ತೀನಿ. ಸೊ ಸ್ವಲ್ಪ ಹಾಕಿ ಕಲ್ಸ್ಕೊಂಬಿಡ್ತೀನಿ. ಇವಾದರೆ ಸ್ವಲ್ಪ ನೋಡ್ತಾ ಇರ್ಬೋದು ಉದುರು ಉದುರು ಆಗ್ಬಿಟ್ಟಿದ್ದಾವು. ಅವು ನಮ್ಮ ಕಡೆ ಮಂಡಾಳ ಆಗಿದ್ರೆ ಸ್ವಲ್ಪ ಮೆತ್ತಗಾಗ್ತಾವು, ಹಾಗಾಗಿ ಅವು ಇಷ್ಟ ಆಗುತ್ತೆ ನನಗೆ. ಇವು ಅಷ್ಟೊಂದು ಇಷ್ಟ ಇಷ್ಟು ಒಟ್ನಲ್ಲಿ ಚೆನ್ನಾಗಿ ಆಗುತ್ತೆ, ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಇಲ್ಲಿ ಪುಟಾಣಿ ಪುಡಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಮೇನ್ ಅಂತಂದರೆ ಪುಟಾಣಿ ಪುಡಿ ಚೆನ್ನಾಗಾಗುತ್ತೆ ಪುಟಾಣಿ ಪುಡಿ ಹಾಕಿದರೆ. ಈಗ ಪುಟಾಣಿ ಪುಡಿ ಅಂತೂ ಹಾಕಿದೆ. ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಊಟಕ್ಕೆ ಊಟ ಮಾಡೋದು ನೋಡ್ರಿ. ನಾವು ಪ್ರತಿದಿನವೂ ಅಷ್ಟೇ ಮೂವರು ಕಲಿತು ಊಟ ಮಾಡ್ತೀವಿ. ನನ್ನ ಮಗಳು ಕೂಡ ಅಷ್ಟೇ, ನಾವು ಊಟ ಮಾಡೋ ಮುಂದೆ ಬಂದು ಚೆನ್ನಾಗಿ ಊಟ ಮಾಡ್ತೀನಂತ ಬರ್ತಾಳೆ ಅವಳೇ. ಮಕ್ಕಳಿಗೆ ಮೊದಲು ಅದನ್ನು ರೂಢಿ ಮಾಡಬೇಕು. ಎಲ್ಲರೂ ಊಟ ಮಾಡೋ ಮುಂದೆನೂ ಮಾಡಬೇಕು, ಇಲ್ಲ ಅಂತಲ್ಲ, ಆಮೇಲೆನೂ ಕೂಡ ಮಾಡಬೇಕು ಊಟ. ಊಟ ಅಂತೂ ಚೆನ್ನಾಗಿ ಮಾಡ್ತಾಳೆ ನನ್ನ ಮಗಳು. ನಾವು ಮಾಡೋ ಮುಂದೆನೂ ಮಾಡ್ತಾಳೆ, ಅವಳು ಸಪ್ರೇಟನ್ನು ಕೇಳ್ತಾಳೆ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಮಾಡೋ ಮುಂದೆ ಬಂದು ಕುಂತ್ಕೊಂಡ್ಬಿಟ್ಟಿರ್ತಾಳೆ ಆಲ್ರೆಡಿ. ಆಕಿಗೊಂದು ಪ್ಲೇಟು, ನಮಗೆ ನಾನು ಮತ್ತು ನಮ್ಮ ಯಜಮಾನ್ರಿಗೆ ಒಂದು ಪ್ಲೇಟು. ಬೆಳಗ್ಗೆ ಅಂತೂ ಸಖತ್ತಾಗಿ ವೆದರ್ ಚೇಂಜ್ ಆಗಿದೆ. ಮತ್ತು ನಿನ್ನೆ ಬಿಸಿಲು ಬಿದ್ದಿತ್ತು, ಬಟ್ಟೆ ಒಗ್ದಾಕಿದ್ದೆ, ಯಾಕೋ ಎಲ್ಲ ಒಣಗಿದ ಒಣಗಿದ್ವು. ರಾತ್ರಿ ಮಳೆ ಬಂದ್ಬಿಡ್ತು, ಸ್ವಲ್ಪ ತೊಯ್ದು ತಗೊಂಡು ಬಂದು ಇಟ್ಕೊಂಡೆ ಒಳಗಡೆ. ಬೆಳಗ್ಗೆ ನನ್ನಷ್ಟಿಗೆ ಮತ್ತೆ ವೆದರ್ ಚೇಂಜ್ ಆಗೋಗ್ಬಿಟ್ಟಿದೆ, ಬೇಜಾರಾಗೋಯ್ತು. ಯಾಕಂದರೆ ಈ ಚಳಿಗೆ ಕಾಲು ಕೈಯೆಲ್ಲ ಫ್ರೀಸ್ ಆದಂಗೆ ಆಗ್ಬಿಡುತ್ತೆ, ಹಾಗಾಗಿ ಬೇಜಾರಾಗೋಯ್ತು. ಆದಷ್ಟು ಬೇಗ ಈ ಚಳಿ ಬಿಡಲಿ ಅಂತಲೇ ಕೇಳ್ಕೊತಾ ಇದ್ದೀನಿ. ಅದೇನೋ ಸುನಾಮಿ ಬಂದಿದೆ ಅಂತ ಅಂತಾರೆ, ಹಂಗಾಗಿ ಇದು ವೆದರ್ ಚೇಂಜ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಕಿಟಕಿ ಹತ್ರ ನೀರು ಬಂದು ಬಂದು ನಿಂತ್ಕೊತಾ ಇದಾವೆ. ಎಲ್ಲಿಂದ ಬರ್ತಾ ಇದಾವೋ ಗೊತ್ತಿಲ್ಲ, ನಿಂತ್ಕೊಂತಾನೆ ಇರ್ತವೆ. ದಿನ ಒರೆಸಿದ್ರು ಬರ್ತಾನೆ ಇರ್ತಾವು. ಹಂಗಾಗಿ ಸಾಕಾಗ್ಬಿಡ್ತು. ನನ್ನ ಮಗಳು ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾಳೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ನಿಮ್ಮ ಅನಿಸಿಕೆನ ತಿಳಿಸಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತಂದು, ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಖಂಡಿತವಾಗಿಯೂ ನ ಮುಂದಿನ ವ್ಲಾಗಲ್ಲಿ ಒಂದು ರೆಸಿಪಿ ಅಥವಾ ವ್ಲಾಗಲ್ಲಿ ಬರ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.